ಸಕ್ಸಸ್ ಸ್ಟೋರಿ ಆಫ್ ಪಿಗ್ಮೆಂಟೇಷನಲ್ಲಿ ಫಸ್ಟು ಹುಮಾ ಹೆಗ್ಡೆ ಮ್ಯಾಮ್ನ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಸುಮಾರು ಒಂದು ತಿಂಗಳಿಂದ ಯೂಸ್ ಮಾಡ್ತಿದ್ದಾರೆ. ಯಟ್ ಅಗೇನ್ ನಲಪ ಮರಾಠಿ ಕೇರಳ ಆಯಿಲ್ ಜೊತೆ ಎಲ್ಲ ರಾ ಫಾರ್ಮಲ್ಲಿ ಆಯುರ್ವೇದಿಕ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದಾರೆ. ಅವ್ರಿಗೆ ವಾಸಿ ಆಗ್ತಿದೆ. ಅವ್ರ ಮಗಳು ಸಹ ಯೂಸ್ ಮಾಡ್ತಿದ್ದಾರೆ. ಯಟ್ ಅಗೇನ್ ನಮ್ಮ ಸುನೀತಾ ಮ್ಯಾಮ್ ಅವರು, ಕೊಡಗು ಅವರು, ಅವರು ಹೇಳ್ತಿದ್ದಾರೆ ನನಗೆ 3 ತಿಂಗಳಿಂದ ಇತ್ತು, ಮುಖ ಪೂರ್ತಿ ಕಪ್ಪಾಗಿತ್ತು ಅಂತ. ತುಂಬ thanks ಅಂತ ಹೇಳ್ತಿದ್ದಾರೆ. Thank you and welcome ma'am. ಹೀಗೆ ಇದೇ ಥರ ಹೇಮಾ ನಾಗರಾಜ್ ಬ್ಲಾಗ್ಸ್ನ ನೋಡ್ತಾ ಇರಿ. ಆ ನಿಟ್ಟಿನಲ್ಲಿ ನಮ್ಮ ಅರ್ಚನಾ ಮ್ಯಾಮು ಅಷ್ಟೇ, ಅವರು ಅವ್ರ ಫೀಡ್ಬ್ಯಾಕ್ನ ಕೊಟ್ಟಿದ್ದಾರೆ. ಅವ್ರಿಗೆ ಲಾವಂಚದಿದ್ದರಿಂದ ಬಾಡಿ ಹೀಟ್ ಕಮ್ಮಿಯಾಗಿದೆ, ಪಿಗ್ಮೆಂಟೇಷನ್ ವಾಸಿ ಆಗಿದೆ. ಇನ್ನೂ ಒಂದಷ್ಟು ಜನ ಇದೆ, ಈಗ ಸುಮಾರು 4 ಜನದ ಹಾಕಿದೆ. ನಿವೇದಿತಾ ಮ್ಯಾಮ್ ಅವರು ಹೇಳ್ತಿದ್ದಾರೆ ನನಗೂ ಬಟರ್ಫ್ಲೈ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅಂತ. ಸಕ್ಸಸ್ ಸ್ಟೋರಿ ನೋಡಿದ್ರಲ್ಲ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. 20 ವರ್ಷ, 14 ವರ್ಷದಿಂದ, 6 ವರ್ಷ, 5 ವರ್ಷದಿಂದ ಇರೋ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಡರ್ಮಿಸ್ ಲೆವೆಲ್ವರೆಗೂ ವಾಸಿ ಆಗ್ತಾ ಬರ್ತಿದೆ. ಬರೀ ಎಪಿಡರ್ಮಿಸ್ ಅವ್ರದ್ದೇ ವಾಸಿ ಆಗ್ತಿತ್ತು, ಈಗ ಡರ್ಮಿಸ್ ಅವ್ರ ಸರ್ತಿ ಅವ್ರಿಗೂ ವಾಸಿ ಆಗ್ತಾ ಬರ್ತಿದೆ. Welcome to Hema Nagaraj Vlogs. ನಾನು ಹೇಮಾ. ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ, ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ. ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡ್ವಿ, ಯಾವ ರೆಮಿಡಿ ಮಾಡಿದ್ವಿ, ಈ ಪೀಲಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ ಅಂತ ಬಂದವ್ರಿಗೆ ರಾಮಬಾಣ ಆಗಿ ವರ್ಕ್ ಆಗ್ತಿರೋದು ಕೆಲವೊಂದು ಹೋಮ್ ರೆಮಿಡೀಸು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಬರೀ ಎಪಿಡರ್ಮಿಸ್ ಅವ್ರಿಗೆ ವಾಸಿ ಆಗ್ತಿದ್ದಿದ್ದು, ಈಗ ಡರ್ಮಿಸ್ ಅವ್ರದ್ದು ಸ್ಟಾರ್ಟ್ ಆಗಿದೆ, ಅವ್ರಿಗೂ ವಾಸಿ ಆಗ್ತಿದೆ. ಅಂದರೆ 5 ವರ್ಷ, 6 ವರ್ಷ, 20 ವರ್ಷದಿಂದ ಇದ್ದಿದ್ದ ಡರ್ಮಿಸ್ ಲೆವೆಲಲ್ಲಿ ಪಿಗ್ಮೆಂಟೇಷನ್ ವಿತ್ ಪ್ರೂಫ್ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ನೋಡಿ ಅಂತ ಹೇಳ್ತಾ welcome to Hema Nagaraj Vlogs. ನಾನು ಹೇಮಾ. ಇವತ್ತೊಂದು ಪವರ್ಫುಲ್ ರೆಮಿಡಿ ತಂದಿದ್ದೀನಿ ಫ್ರೆಂಡ್ಸ್. ಇದು 100ಗೆ 1000% ಎಫೆಕ್ಟಿವ್. ಯಾಕೆ ಅಂದರೆ ಅದರಲ್ಲಿ ಒಂದೊಂದು ನಾನು ಪ್ರೂವ್ ಮಾಡಿದ್ದೀನಿ, ಇಂಡಿವಿಜುವಲ್ ಆಗಿ ಅದನ್ನು ಯೂಸ್ ಮಾಡಿ. ಅದರಲ್ಲಿ ವಾಸಿ ಮಾಡೋರ್ದು ಸ್ಕ್ರೀನ್ಶಾಟು ಇದೆ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ. ಎಸ್, ನಾನಿವತ್ತು ಬಳಸಿರೋದು ಎಲ್ಲ ಕಂಬೈನ್ ಆಗಿ, ಬಟ್ ಒಂದೊಂದು ಅದನ್ನು ನಾನು ಪ್ರಾಕ್ಟಿಕಲಾಗಿ ಅದನ್ನು ಮಾಡಿದ್ದೀನಿ. ಓಕೆನಾ? ಬನ್ನಿ ಅದು ಯಾವ ರೀತಿ ಮಾಡಿದ್ದು ಅಂತ ಆ ವಿಡಿಯೋಲಿ ಒಂದೊಂದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮಸಾಜ್ ಯಾವುದರಿಂದ, ಪ್ಯಾಕ್ ಯಾವುದರಿಂದ, ಮತ್ತು ಕ್ಲೆನ್ಸಿಂಗ್ ಯಾವುದರಿಂದ. ಫ್ರೆಂಡ್ಸ್, ಇಲ್ಲೊಂದು 1/4 ಚಮಚದಷ್ಟು ಹಸಿ ಹಾಲು ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಒಂದು 1/4 ಚಮಚ ಹಾಕ್ಕೊಳ್ತೀನಿ. ಜಾಕಾಯಿನ ತಿಕ್ಕು ಪೇಸ್ಟ್ ಮಾಡ್ಕೊಳ್ತೀನಿ ಇದರಲ್ಲಿ. ಯಾರ್ಯಾರು ಜಾಕಾಯಿ ಆಗಲ್ವೋ ಅವ್ರು ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಓಕೆ, ಇದನ್ನು ರೆಮಿಡಿನ ಸ್ಕಿಪ್ ಮಾಡ್ಕೊಳ್ಳಿ, ಮಿಕ್ಕಿದೆಲ್ಲ ಕಂಟಿನ್ಯೂ ಮಾಡ್ಕೊಳ್ಳಿ. ಇದೊಂದು ತಿಕ್ಕು ಪೇಸ್ಟ್ ಬೇಕು, ಅಲ್ಲಿವರೆಗೂ ತಿಕ್ ಇದನ್ನು ತೇಯ್ಕೊತೀನಿ. ಒಂದು ಸ್ವಲ್ಪ ಹಾಲು ಹಾಕ್ತೀನಿ. ಸುಮಾರು ಇಲ್ಲಿ ನಾನು ಅರ್ಧಕ್ಕಿಂತ 1 ಚಮಚ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾನು ಒಂದು ಮುಖಕ್ಕೆ ಲೇಪನ ಬೇಕು ಅದಕ್ಕೆ. ಫ್ರೆಂಡ್ಸ್ ನೋಡಿ, ಇಷ್ಟು ತಿಕ್ಕಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸ್ಪೂನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ, ಯಾಕೆ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಸಿಪ್ಪೆ ಸಮೇತ ತುರ್ಕೊಳ್ತಾ ಇದ್ದೀನಿ. ಓಕೆನಾ? ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ನೋಡ್ಕೊಳ್ಳಿ ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ಳಿ.
ನನಗೊಂದು ಅರ್ಧ ಆಲೂಗೆಡ್ಡೆ ಸಾಕು, ಯಾಕಂದರೆ ಇದು ತುಂಬ ದೊಡ್ಡದು. ಚಿಕ್ಕದಾದರೆ ಒಂದು ತಗೊಳ್ಳಿ ಪೂರ, ಓಕೆನಾ? ಸಿಪ್ಪೆ ಸಮೇತ ತೊಗೊಂಡಿದ್ದೀನಿ ನಾನು. ಈಗ ಇನ್ನೊಂದು ಬೌಲ್ ತೊಗೊಂಡು ಆ ರಸನ ಸ್ಕ್ವೀಸ್ ಮಾಡ್ಕೊಳ್ತೀನಿ. ಕಾರ್ನ್ ಸ್ಟಾರ್ಚ್ ಬೇಕು ನನಗೆ, ಅದಕ್ಕೋಸ್ಕರನೇ. ಮತ್ತು ನೋಡಿ, ಇದನ್ನು ಫ್ರೀಝರಲ್ಲಿ ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ನಾವು ರೆಮಿಡಿ ಸ್ಟಾರ್ಟ್ ಮಾಡೋವರೆಗೂ ಫ್ರೀಝರು, ಫ್ರಿಜ್ಜಲ್ಲೆಲ್ಲ ಇಟ್ಟಿರ್ತೀನಿ, ಓಕೆನಾ? ಒಂದು 5 ನಿಮಿಷ ಇದನ್ನು ಟಚ್ ಮಾಡಲ್ಲ, ಯಾಕಂದರೆ ಆಲೂದು ಸ್ಟಾರ್ಚ್ ಫಾರ್ಮ್ ಆಗಲಿ ಅಂತ ಸೈಡ್ಗೆ ಇಟ್ಬಿಡ್ತೀನಿ. ನಾಟಿ ತುಳಸಿ ಎಲೆ ತೊಗೊಂಡಿದ್ದೀನಿ ನೋಡಿ, ಓಕೆ. ಇದಕ್ಕೆ ಈಗ ಆಲೂದು ಇದೆಯಲ್ಲ, ಫಸ್ಟ್ ಇದನ್ನು ಕ್ರಷ್ ಮಾಡ್ಕೊಳ್ತೀನಿ ಸ್ವಲ್ಪ. ಕಂಪ್ಲೀಟ್ ಕ್ರಷ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ನೋಡಿ, ಇದೇನಿದೆಯೋ ಈ ರಸನ ಹಾಕ್ಕೊಳ್ತಾ ಇದ್ದೀನಿ. ಈ ರಸ ಎತ್ತಿಟ್ಕೊಳ್ತೀನಿ ಈಗ ನಾನು. ಇದನ್ನು ನೋಡಿ, ಜ್ಯೂಸಿಯಾಗಿರಬೇಕಿದು ಸ್ವಲ್ಪ. ಈ ಬೌಲ್ಗೆ ಹಾಕ್ಕೊಳ್ತೀನಿ ನೋಡಿ. ನಿಮ್ಗೆ ಹಿಂಡಿದ್ರೆ ಇದು ರಸ ಬರುತ್ತೆ, ಬಟ್ ನಾನು ಆ ರಸನ ಫೇಸಲ್ಲಿ ಹಿಂಡ್ಕೊಳ್ತೀನಿ. ಓಕೆ, ಇದು ಡನ್. ಈಗ ನಾವು ಜಾಕಾಯ್ದು ಪೇಸ್ಟ್ ಮಾಡಿಟ್ಕೊಂಡಾಯಿತು, ಆಲೂಗೆಡ್ಡೆ ಸ್ಪೂನಲ್ಲಿ ಮಸಾಜಿಂಗ್ ಕೊಡೋಕ್ಕೆ ಫ್ರೀಝರಲ್ಲಿ ಇಟ್ಟಾಯಿತು, ಇದು ರೆಡಿ ಆಯಿತು. ಈಗ ನಾನು ಲಾಸ್ಟ್ ಇದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ ನೋಡಿ. ಸ್ಟಾರ್ಚ್ ಇದೆ, ನೀರಿದೆ, ಇದಕ್ಕೆ ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಈಗ ಮುಲತಿ ಹಾಕ್ತಾಯಿದ್ದೀನಿ. ಮುಲತಿ ಫ್ರೆಂಡ್ಸ್, ಮುಲ್ತಾನಿ ಮಿಟ್ಟಿ ಅಲ್ಲ. ಇದನ್ನು ಕಲ್ಸು. ಇದರಲ್ಲಿ ಸ್ಟಾರ್ಚ್ ಇದೆ ಅಲ್ವಾ, ನಿಮ್ಗೆ ಗೊತ್ತು, ಕೆಳಗಡೆ ಸೆಟ್ಲಾಗಿರುತ್ತೆ ಸ್ಟಾರ್ಚು. ಇದಕ್ಕೆ ಚಿಟಿಕೆಯಷ್ಟು ನಿಮಗೆಲ್ಲ ಗೊತ್ತು ಶುದ್ಧೀಕರಣ ಆಗಿರೋ ಆಲಮ್ ಹಾಕ್ಕೊಳ್ತಿದ್ದೀನಿ. ನಾನಿವಾಗ ದಿನ ಬಿಟ್ಟು ದಿನ ಯೂಸ್ ಮಾಡ್ತಿರೋದ್ರಿಂದ ಆಲಮ್ಮು ಜಾಸ್ತಿ ನಾನು ಹಾಕಲ್ಲ, ಚಿಟಿಕೆ ಅಂತೀನಿ, ಬಟ್ ಚಿಟಿಕೆಗಿನ ಕಮ್ಮಿನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ರೆಡಿ ಇದೆ. ಒಂದು 5 ನಿಮಿಷ ರೆಸ್ಟ್ ಆಗಲಿ. ಬನ್ನಿ ಇವತ್ತಿನ ವೀಡಿಯೋ, ಓಕೆನಾ? ಫಸ್ಟು ನಾವೇನು ಮಾಡಬೇಕು ಅಂದರೆ ಜಾಕಾಯಿ, ಅಕಸ್ಮಾತ್ ಯಾರಿಗಾದ್ರೂ ಜಾಕಾಯಿ ಆಗಲ್ಲ ಅಂದರೆ ಆ ರೆಮಿಡಿನ ಸ್ಕಿಪ್ ಮಾಡ್ಕೊಳ್ಳಿ, ಫೈನ್. ಸೊ ಇದನ್ನು ನಾನು ಫುಲ್ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ.
ಸೊ ಯಾರ್ಯಾರು ಆಗಲ್ವೋ ಫಸ್ಟು ಕಡಲೆ ಹಿಟ್ಟು ಅಥವಾ ಹಸಿ ಹಾಲಲ್ಲಿ ಮುಖ ವೈಪ್ ಮಾಡಿಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ಅದು ಡ್ರೈ ಆದಮೇಲೆ ಈ ರೆಮಿಡಿನ ಸ್ಟಾರ್ಟ್ ಮಾಡಿ. ಇದೊಂದು ಸ್ವಲ್ಪ ತಿಕ್ಕಾಗಿದೆ ಲೇಪ್ನ, ಸುಮಾರು 5 to 8 minutes. ಎಟ್ಟಗಿನ್ ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ is must. ಒಂದು 8 ಮಿನಿಟ್ಸ್ ಇರ್ತೀನಿ, ಓಕೆನಾ? ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. 8 ಮಿನಿಟ್ಸ್ ಆಗಿದೆ. ಈಗ ಅದನ್ನು ಒಂದು ಕಾಟನ್ ಸಹಾಯದಿಂದ ವೈಪ್ ಮಾಡ್ಕೊಳ್ಳಿ. ಓಕೆ, ಕರೆಕ್ಟಾಗಿ ವಿದಿನ್ 8 ಮಿನಿಟ್ಸ್ ತೆಗೆದ್ಬಿಡಿ. ಈಗ ಸೊ ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ಈಗ ನಾನು ಫ್ರೀಝರಲ್ಲಿ ಇಟ್ಟು ತೆಗೆದಿದ್ದೆ. ಇದು ರಾಮಬಾಣ. ಇದನ್ನು ಫ್ರೀಝರಲ್ಲಿ ಇಟ್ಟು ತೆಗೆದಿದ್ದೆ, ಆಲೂಗೆಡ್ಡೆದಿದು. ಅದಕ್ಕೆ ಒಂದು ಕಂಪ್ರೆಷನ್ ಥರ ಕೊಡ್ತೀನಿ. ತಣ್ಣಗಿದೆ, ನಿಮಗೆ ಅದು ಬೇರಾಗಬೇಕು. ಒಂದು 5 ಮಿನಿಟ್ಸ್ ಹಾಗೆ ಕೊಡಿ. ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಅದು ಅಂಟ್ಕೊಂಡಿರುತ್ತೆ ಸ್ಪೂನ್ಗೆ. ಎಟ್ ಅಗೇನ್ ನಿಮಗೆ ಬೇರಾಗಬೇಕು ಆ ಕೋಲ್ಡ್. ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಕೊಡಿ. ಓಕೆ, ಈಗ ಒಂದು 5 ಮಿನಿಟ್ಸ್ ಹೀಗೆ ಇರ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 5 ಮಿನಿಟ್ಸ್ ಆಗಿದೆ. ಫೇಸ್ ಕ್ಲಾರಿಟಿ ನೋಡಿ, ಜಾಕ ಇದು. ಓಕೆ, ಈಗ ತುಳಸಿ ತೊಗೊಂಡಿದ್ದೀನಲ್ಲ, ನಾನು ಹೇಳಿದೆ ತುಳಸಿದು ನಾನು ರಸ ತೆಗ್ದಿಲ್ಲ ಅಂತ. ಈ ಬಟ್ಲಲ್ಲೇ ಇರಲಿ ರಸ. ನೋಡಿ, ಈ ಬಟ್ಲಿಟ್ಕೊಂಡಿದ್ದೀನಿ ಈ ಥರ. ನೀವು ಸ್ಕ್ವೀಸ್ ಮಾಡಿ ರಸ ಅಲ್ಲೇ ಇರಬೇಕು. ಯಾಕೆ ಅಂತ ಹೇಳ್ತೀನಿ. ತುಳಸಿಲೇ ಉಜ್ಜಬೇಕು ಇದನ್ನು ನೀವು. ಸೊ ಒಂದು ಕೈ ಮುಷ್ಟಿಯಷ್ಟು ತುಳಸಿ ತೊಗೊಳ್ಳಿ. ನಾಟಿ ತುಳಸಿ ಸಿಕ್ಕಿದ್ರೆ ಎಕ್ಸಲೆಂಟ್. ನನ್ನ ಮುಖದ ಕಲರ್ ಚೇಂಜ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ನೋಡ್ಕೊಳ್ಳಿ. ಈ ಟೈಮಲ್ಲಿ ನಿಮಗೆ ಉರಿ ಬರ್ನಿಂಗ್ ಏನೂ ಆಗಬಾರ್ದು. ಗ್ರೀನಿಶ್ ಆಗ್ತಿದೆ, ಕಾಣಿಸ್ತಿದೆಯಾ ನಿಮಗೆ? ಎಸ್, ಫುಲ್ ಫೇಸಿಗೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಆ ರಸ ಏನಿದೆಯೋ ಅದನ್ನು ನೋಡಿ ತೆಗೆದು ಇಲ್ಲಿ ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಈ ಥರ ಒಂದು ಬೌಲ್ ಇಟ್ಕೊಳ್ಳಿ ಅಂತ ಹೇಳಿದ್ದು.
ಆ ಎಲೆಲೇ ಅದನ್ನು ಉಜ್ಜಬೇಕು. ಓಕೆ, ನೀವು ಕೈಯಲ್ಲಲ್ಲ. ಫೈನ್. ಎಸ್, ಈಗ ಸುಮಾರು ನಾನು ಇನ್ನೇನು ಟಚ್ ಮಾಡಲ್ಲ ಫೇಸು. ಒಂದು 8 ನಿಮಿಷ ಹೀಗೆ ಇಟ್ಬಿಡಿ. ಕಂಪ್ಲೀಟ್ 8 ನಿಮಿಷ ಹೀಗೆ ಇರಲಿ. ಓಕೆನಾ? ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಕಾಟನ್ ತಗೊಂಡು ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ಒಂದು ಸಲ. ನಾನು ಬರೀ ತುಳಸಿನ ಉಜ್ಜಿರೋದು ಮುಖದ ಮೇಲೆ. ಓಕೆ, ಈಗ ಲೇಪನ ಹಾಕ್ಕೊಳ್ತಾ ಇದ್ದೀನಿ. ಎಟ್ಟೆಗೇನು ಲೇಪನ ತುಂಬ ಪವರ್ಫುಲ್ಲು. ಜಾಕ ಇದೆ, ನಾವು ಈಗಾಗಲೇ ಆಲಮ್ನ ಹಾಕಿದ್ದೀವಲ್ಲ, ಅದು ಸೆಟ್ಟಾಗಿರುತ್ತೆ. ಪುಡಿ ಏನು ಹಾಕಿದ್ವೋ ಅದು ಸೆಟ್ಟಾಗಿರುತ್ತೆ. ಫೈನ್. ಓಕೆ, ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೀವು ಬೇಕಾದರೆ ಸೆಮಿ ಡ್ರೈಯು ಮಾಡ್ಕೊಳ್ಬೋದು. ಇನ್ನೇನ ನಿಮ್ಮ ಕ್ಯೂರೀಸು ಡೌಟ್ಸ್ ಇದ್ದರೆ let me no. ಓಕೆನಾ? ಈಗ ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ಇದು ಪ್ರತಿದಿನ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಫೈನ್. ಸಂಜೆ ನಲಪ ಮರಾಡಿದು ಫುಲ್ ಡೀಟೇಲ್ ವೀಡಿಯೋ ತರ್ತೀನಿ. ಓಕೆನಾ? ಸುಮಾರು ಜನ ಅದರದ್ದು ರಿಕ್ವೆಸ್ಟ್ ವೀಡಿಯೋ ಇದೆ. ಎಟ್ ಅಗೇನ್ ಆಲೂ ಸ್ಟಾರ್ಚು ರಾಮಬಾಣ ತುಳಸಿ ಕೇಳಲೇಬೇಡಿ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತುಂಬಿ ತುಳುಕ್ತಿದೆ ತುಳಸಿಲಿ. ಸೊ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಒಂದು 20% ಆಫ್ ಮಾಯಿಶ್ಚರೈಸರ್ ಹಾಗೇ ಇದೆ. ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ನೆಕ್ಸ್ಟ್ ನೀವೇ ಆಗಿರ್ಬೋದು. ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ಹೈಪ್ ಮಾಡಿ. 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇದೇ ಥರ ಕಮ್ಯುನಿಟಿ ಪೋಸ್ಟಲ್ಲಿ ಒಬ್ಬರು ಹಾಕಿದ್ದೀನಿ, ಒಬ್ಬರು ಅವ್ರ ಫ್ರೆಂಡಿಗೆ ಶೇರ್ ಮಾಡೋದ್ರಿಂದ ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಆ ನಿಟ್ಟಿನಲ್ಲಿ ನೀವು ಒಂಚೂರು ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನೋ ಡೌಟ್ಸು ಕ್ಯೂರಿಯಸ್ ಇದ್ದರೆ let me know. Thank you for watching. ಹೋಗಲ್ಲ.